ಫೆಬ್ರುವರಿ 04ಕ್ಕೆ ಕಾಟೇಲ್ ಶ್ರೀ ಸದ್ಗುರು ಶಾಂಡಿಲ್ಯ ಮಹಾರಾಜ ದೇವರ ವಾರ್ಷಿಕೋತ್ಸವ. joida ತಾಲೂಕಿನ ಕಾಟೇಲ್ kumbharwada ಗ್ರಾಮದಲ್ಲಿ ದಿನಾಂಕ 4 ಫೆಬ್ರುವರಿ 2025 ಮಂಗಳವಾರರಂದು ಶ್ರೀ ಸದ್ಗುರು ಶಾಂಡಿಲ್ಯ ಮಹಾರಾಜ ದೇವರ ವಾರ್ಷಿಕೋತ್ಸವದ ನಿಮಿತ್ತ ಬೆಳಗ್ಗೆ 11 ಗಂಟೆಗೆ ಪೂಜೆ ನಡೆಯಲಿದೆ. ಮಧ್ಯಾಹ್ನ 1:30ಗೆ ತೀರ್ಥ ಪ್ರಸಾದ ವಿತರಣೆ, ಅನ್ನಸಂತರ್ಪಣೆ ಕಾರ್ಯಕ್ರಮ ನಡೆಯಲಿದೆ. ಅದೇ ದಿನ ರಾತ್ರಿ 8 ಗಂಟೆಗೆ ಶ್ರೀ ಸದ್ಗುರು ಶಾಂಡಿಲ್ಯ ಮಹಾರಾಜ ದೇವರ ಪಾಲಕಿ ಮೆರವಣಿಗೆ ಇರುತ್ತದೆ. ಅಂದು ರಾತ್ರಿ 9ರಿಂದ 11 ಗಂಟೆಯವರೆಗೆ ದೇವರ ಫಲ, ಪುಷ್ಪ, ಫಲಾವಳಿಗಳ ಸವಾಲ್ ಕಾರ್ಯಕ್ರಮ. ಅದೇ ದಿನ ರಾತ್ರಿ 11ರಿಂದ 12 ಗಂಟೆಯವರೆಗೆ ಹೆಣ್ಣು ಮಕ್ಕಳ ಮನರಂಜನಾ ಕಾರ್ಯಕ್ರಮ ನಡೆಯಲಿದೆ. ರಾತ್ರಿ 12ರಿಂದ ಭಕ್ತರ ಮನರಂಜನೆಗಾಗಿ ಶ್ರೀ ಸದ್ಗುರು ಶಾಂಡಿಲ್ಯ ಮಹಾರಾಜ ನಾಟ್ಯ ಕಲಾ ಬಳಗ ಕಾಟೇಲ್ kumbharwada ಮತ್ತು ಶ್ರೀ ಗುರು ರಾಘವೇಂದ್ರ ಹವ್ಯಾಸಿ ರಂಗಭೂಮಿ ಕಲಾವಿದರ ಸಂಘ ಮಿರ್ಜಾನ ಮಹಾಬಲೇಶ್ವರ I Naik Mirjana Kumta ಇವರ ಸಾರಥ್ಯದಲ್ಲಿ ಅರ್ಪಿಸುವ ಸುಂದರ ಕಲಾಕುಸುಮ ತಾಳಿ ತಂದ ಬಿರುಗಾಳಿ ಅರ್ಥಾತ್ ನೀನಾದೆ ನನ್ನ ಗಂಡ ನಾನಾಗಲಿಲ್ಲ ನಿನ್ನ ಹೆಂಡತಿ ಎಂಬ ಸುಂದರ ಸಾಮಾಜಿಕ ಕನ್ನಡ ನಾಟಕ ಪ್ರದರ್ಶನ ನಡೆಯಲಿದೆ. ಭಕ್ತಾದಿಗಳು ಈ ಎಲ್ಲ ಕಾರ್ಯಕ್ರಮಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶ್ರೀ ಸದ್ಗುರು ಶಾಂಡಿಲ್ಯ ಮಹಾರಾಜ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ದೇವಸ್ಥಾನ ಸಮಿತಿಯವರು ವಿನಂತಿಸಿಕೊಂಡಿದ್ದಾರೆ.